ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಇವತ್ತಿನ ನನ್ನ ವ್ಲಾಗಲ್ಲಿ ಸ್ಕಿನ್ ಕೇರ್ ಟಿಪ್ಸ್ನ ಕೊಡ್ತಾ ಇದ್ದೀನಿ. ಎಲ್ರಿಗೂ ಗಸಗಸೆ ಹಣ್ಣು ಗೊತ್ತಿರುತ್ತಲ್ಲ, ಯಾರಿಗಿಷ್ಟ ಇಲ್ಲ? ನನಗಂತೂ ತುಂಬಾ ಇಷ್ಟ. ನಾನು ಹೋಗೋ ದಾರೀಲಿ ಯಾವುದಾದ್ರು ಗಸಗಸೆ ಮರ ಸಿಕ್ತು ಅಂದರೆ ಕಿತ್ಕೊಂಡು ತಿಂತಾನೆ ಇರ್ತೀನಿ. ಹಾಗೆ ಬರೀ ತಿನ್ನೋದು ಮಾತ್ರ ಅಲ್ಲ, ಅದನ್ನು ಸ್ಕಿನ್ಗೂ ಯೂಸ್ ಮಾಡಿಬಿಟ್ಟು ಸ್ಕಿನ್ನ ಹೆಲ್ತಿಯಾಗಿ ಹೇಗೆ ಇಟ್ಕೋಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಇನ್ನು ಈ ಫೇಸ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ಒಳಗೆ ಬನ್ನಿ. ಎಲ್ರಿಗೂ life of Ramya ಚಾನಲ್ಗೆ ಸ್ವಾಗತ.
AMಗೆ ಎದ್ದು ಟಿಫನ್ ಮುಗಿಸಿ ನೀರು ಕುಡಿದು ನಾನು ಅಫ್ರೆಶ್ ಕುಡಿಯೋಣ ಅಂತ ಮೇಲೆ ಬಂದೆ. ನಿನ್ನೆ ತಾನೇ ಚೆನ್ನಾಗಿ ಮಳೆ ಬಿದ್ದಿರೋದ್ರಿಂದ ಕೂಲ್ ಕೂಲಾಗಿತ್ತು. ಆ ಕಂಬಿಗಳಲ್ಲೆಲ್ಲ ಸ್ವಲ್ಪ ಹನಿ ಹನಿ ಥರ ಇತ್ತು. ಈಗ ಸಂಜೆ ಅಲ್ಲೇ 6 ಗಂಟೆಗೆ ಬಂದೈತೆ. ಈಗ ನಾನು ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ, ನಾನು ಡೈಲಿ ಬೆಳಗ್ಗೆ ಎದ್ದ ಮೇಲೆ ಸ್ವಲ್ಪ ಕೆಲಸ ಮುಗಿಸಿದ ಮೇಲೆ ನಾನು ಭಗವದ್ಗೀತೆ ಬುಕ್ ಓದೋ ಅಭ್ಯಾಸ ಇಟ್ಕೊಂಡಿದ್ದೀನಿ. ಟೈಮ್ ಆದಾಗೆಲ್ಲ ಓದ್ತಾ ಇರ್ತೀನಿ ಬುಕ್ಸು. ಅದೊಂದೇ ಅಲ್ಲ, ಎಲ್ಲ ಥರ ಬುಕ್ಸ್ಗಳ್ನು ಓದ್ತಾ ಇರ್ತೀನಿ. ಬೆಳಗ್ಗೆ ಟೈಮು ನಾನು ಅಫ್ರೆಶ್ ಜೊತೆ ನಾನು ಈ ಭಗವದ್ಗೀತೆ ಬುಕ್ ಓದ್ತೀನಿ. ಹಾಗೆ ಕೃಷ್ಣನ ಬುಕ್ ಕೂಡ ಒಂದಿದೆ, ಅದನ್ನು ಓದ್ತಾ ಇದ್ದೀನಿ. ಒಂದೊಂದು ಪ್ಯಾರ ಎರಡು ಪ್ಯಾರ ಓದ್ತಾ ಇರ್ತೀನಿ. ಅದೆಲ್ಲ ಓದಿ ಮುಗಿಸಿದ ಮೇಲೆ ಟೈಮ್ ಆಯಿತು 6 ಗಂಟೆ.
ಹೃದಯ.
ರುದ್ಯುನು ಎಬ್ರಿಸೋಣ ಅಂದ್ಬಿಟ್ಟು ಅವಳನ್ನ ಎಬ್ರಿಸ್ತಾ ಇದ್ದೀನಿ.
ಎದೋ. 6 ಆಯ್ತು, ಎದೋಳೆ ಬಾ.
ಅಷ್ಟರಲ್ಲಿ ಎದ್ದು ವಾಕ್ ಕಳ್ಸೋಣ ಅಂದ್ಬಿಟ್ಟು ಅವಳನ್ನ ಎಬ್ರಿಸಿ ವಾಕ್ ಕಳಿಸ್ತಾ ಇದ್ದೆ.
ಹೋಗು ವಾಕು.
ಅಷ್ಟರಲ್ಲಿ ಬುಜ್ಜು ಕೂಡ ಎದ್ಲು. ನಾನು ಬರ್ತೀನಮ್ಮ ಜಿಮ್ಗೆ ಅಂದ್ಲು.
ಈಗ ಬೇಡ, ಅಕ್ಕ ವಾಕಿಂಗ್ ಹೋಗ್ತಾವಳೆ, ನೀನು ಸೈಕ್ಲಿಂಗ್ ಹೋಗು, ಓಕೆನಾ?
ಬೇಡ ಇವತ್ತು, ನೀನು ಸೈಕ್ಲಿಂಗ್ ಹೋಗು ಅಕ್ಕನ ಜೊತೆ ಅಂದ್ಬಿಟ್ಟು ಇಬ್ಬರೂ ವಾಕು ಮತ್ತು ಸೈಕ್ಲಿಂಗ್ ಕಳಿಸ್ಬಿಟ್ಟು ನಾನು ವೆಯ್ಟ್ ಚೆಕ್ ಮಾಡೋಣ ಅಂದ್ಬಿಟ್ಟು ವೆಯ್ಟ್ ಚೆಕ್ ಮಾಡಿದೆ.
ನೀರು ಕುಡಿದ್ಬಿಟ್ಟು ಇಬ್ಬರು ಒಟ್ಟಿಗೆ ಹೋಗಿ. ಬಾಯ್.
ವೆಯ್ಟ್ ಚೆಕ್ ಮಾಡೋರು ಯಾರೇ ಆಗಿದ್ರು ಬೆಳಗ್ಗೆ ಎದ್ದ ತಕ್ಷಣ ನೀವು ವೆಯ್ಟ್ ಚೆಕ್ ಮಾಡಿ. ಆಗ ನೋಡಿದ್ರೆ ಒಂದು 8 ಗ್ರಾಮ್ ಕಡಿಮೆ ಆಗಿದ್ದೀನಿ. 64.8 ಇದ್ದೆ, ಈಗ 63.8 ಇದ್ದೀನಿ. ಹಾಗೆ ಜಿಮ್ಗೆ ಹೋಗಿ ನಾನು ಲೆಗ್ ವರ್ಕೌಟ್ ಇತ್ತು ಇವತ್ತು. ಲೆಗ್ ವರ್ಕೌಟ್ ಮಾಡಿ ಸ್ವಲ್ಪ ಸ್ಟ್ರೆಚಸ್ ಮಾಡಿಬಿಟ್ಟು ಸೈಕ್ಲಿಂಗ್ ಮಾಡಿದೆ. ಬಂದು ನನ್ನ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಸ್ವಲ್ಪ ಇದು ಹಣ್ಣು ತಂದಿದ್ದೆ, ಗಸಗಸೆ ಹಣ್ಣು. ಇದ್ರಲ್ಲಿ ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂದ್ಬಿಟ್ಟು ಈಗ ನಿಮಗೆ ತೋರಿಸ್ತಾ ಇದ್ದೀನಿ.
ಹಾಯ್, ಜಿಮ್ ಮುಗಿಸ್ಕೊಂಡ್ಬಂದು ಟಿಫನ್ ಕೂಡ ಆಯಿತು ನಂದು. ಪ್ಯಾಕ್ ಹಾಕೊಳ್ಳೋಣ ಅಂತ ಬಂದಿದ್ದೀನಿ. ಇವತ್ತು ಸ್ಪೆಷಲ್ ಫೇಸ್ ಪ್ಯಾಕ್ ಬಂದು ಹಣ್ಣು ಎಲ್ರಿಗೂ ಗೊತ್ತು ಅನಿಸುತ್ತೆ, ಗಸಗಸೆ ಹಣ್ಣು ಇದ್ದು ಮತ್ತು aloe vera gel. Aloe vera gel ಮತ್ತು ಗಸಗಸೆ ಹಣ್ಣು ಯೂಸ್ ಮಾಡಿಕೊಂಡು ಫೇಸ್ ಪ್ಯಾಕ್ ಹಾಕ್ಕೊಂಡು ಹೆಲ್ತಿಯಾಗಿ ಇಟ್ಕೊಳ್ಳೋಣ. ಯಾವ ರೀತಿ ನೋಡ್ಕೊಂಬರೋಣ.
4 ತೊಗೊಂಡಿದ್ದೀನಿ ನಾನು. ಇದು ನೋಡೋಣ, ಇದ್ರದ್ದು ಫಸ್ಟು ಇದನ್ನು ಪ್ರೆಸ್ ಮಾಡಿಕೊಂಡು ಫುಲ್ಲು ತಕ್ಕೊಂಬಿಡೋಣ. ಈ ಸಿಪ್ಪೆ ನಮಗೆ ಬೇಡ, ಓಕೆನಾ?
ನಾನು ಅಲೋವೆರಾ ಜೆಲ್ ತೊಗೋತಾ ಇದ್ದೀನಿ. ನೀವು ಯಾವ್ದು ಬೇಕಾದ್ರೂ ಅಲೋವೆರಾ ಜೆಲ್ ತೊಗೋಬೋದು. ಇದಕ್ಕೆ ಅಷ್ಟೇ ಕ್ವಾಂಟಿಟಿ ಸಾಕು. ಒಂದು ಸ್ಪೂನ್ ಆಗೋವಷ್ಟು ಅಲೋವೆರಾ ಜೆಲ್ ಹಾಕ್ಕೊಂಡು ಮಿಕ್ಸ್ ಮಾಡೋಣ.
ಈಗ ರೆಡಿ ಆಯಿತು. ಇದನ್ನು ಫೇಸ್ಗೆ ಹಾಕೊಳ್ಳೋಣ. ಇದನ್ನು ಹಾಕೊಳ್ಳೋದ್ರಿಂದ ಇಲ್ಲೆಲ್ಲ ಮಾರ್ಕ್ ಕಾಣಿಸ್ತಾ ಇದೆ ಅಲ್ಲ, ಮತ್ತು ಇಲ್ಲಿ ಸ್ಪಾಟ್ಸ್, ಪಿಂಪಲ್ ಸ್ಪಾಟ್ಸು ಮತ್ತು ಪಿಂಪಲ್ ಮಾರ್ಕು, ಅದಕ್ಕೆಲ್ಲ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಬನ್ನಿ.
ಪ್ಯಾಕ್ನ ಯೂಸ್ ಮಾಡೋದ್ರಿಂದ ನಮಗೆ ಪಿಂಪಲ್ ಆಗಿರುತ್ತಲ್ಲ, ಅದ್ರ ಮಾರ್ಕ್ ಉಳಿದಿರುತ್ತೆ, ಅದ್ರದ್ದು ನನಗೆ ಮಾರ್ಕು ಹೋಗುತ್ತೆ. ನಾನು ಇದನ್ನು ಟ್ರೈ ಮಾಡಿ ನಿಮಗೆ ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ, ಸುಮ್ಮನೆ ಅಂತೂ ತೋರಿಸ್ತಾ ಇಲ್ಲ. ಈ ಪ್ಯಾಕು ಡ್ರೈ ಆದಮೇಲೆ ನೀವು ಸ್ಕ್ರಬ್ಬರ್ ಥರ ಯೂಸ್ ಮಾಡಿಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಲಿಕ್ವಿಡ್ಡು ಫೇಸ್ ವಾಶು ಯೂಸ್ ಮಾಡಬೇಡಿ.
ನಾವು ಏನೇ ಅಪ್ಲೈ ಮಾಡಿದ್ರು ಫೇಸ್ಗೆ ನೆಕ್ ಸಮೇತನೇ ಮಾಡಿ, ಏಕೆಂದರೆ ಅದೊಂದು ಕಲರ್ ಅದೊಂದು ಕಲರ್ ಆಗಬಾರ್ದಲ್ವಾ. ಅದಕ್ಕೆ ಫೇಸ್ಗೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತೀವಿ, ನೆಕ್ಕಿಗೆ ಕೂಡ ಅಷ್ಟೇ ಇಂಪಾರ್ಟೆಂಟ್ ಕೊಡಬೇಕು. 10 ಮಿನಿಟ್ಸು ಡ್ರೈ ಆಗೋಕ್ಕೆ ಬಿಡೋಣ.
ಈಗ ಡ್ರೈ ಆಗಿ ಸ್ಕ್ರಬ್ ಎಲ್ಲ ಮಾಡಿಕೊಂಡು ಫ್ರೆಶ್ ಆಗಿ ಬಂದಿದ್ದೀನಿ. ಈಗ ನಾನು ಇದನ್ನು ಆಚೆ ಹೋಗೋದಾದರೆ ಸನ್ಸ್ಕ್ರೀನ್ನ ಅಪ್ಲೈ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಮನೇಲೇ ಇರ್ತೀವಿ ಅಂದರೆ ಆರಾಮಾಗಿ ಜೆಲ್ಲು ನಿಮ್ಮ ಮಾಯ್ಶ್ಚರೈಸರ್ ಯೂಸ್ ಮಾಡ್ಬೋದು. ಇದೆಲ್ಲ ಮುಗಿಸ್ಕೊಂಡು ನಾನು ಡಿಮಾರ್ಟ್ಗೆ ಹೋಗಿ ಬರೋಣ, ತುಂಬ ದಿವಸ ಆಗ್ಬಿಟ್ಟಿತ್ತು, ಹೋಗಿ ಬರೋಣ ಅಂತ ಹೋದೆ. ಬಟ್ ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕೆ ಬಿಡಲಿಲ್ಲ ಅವರು. ಒಂದು ವೇಳೆ ವೀಡಿಯೋ ಮಾಡ್ಕೊಂಡಿದ್ರು ಡಿಲೀಟ್ ಮಾಡಿ ಕಳಿಸ್ತಾರೆ. ಇದು ನನಗೆ ಎಕ್ಸ್ಪೀರಿಯೆನ್ಸ್ ಆಗೈತೆ, ಆದ್ದರಿಂದ ಹೇಳ್ತಾ ಇದ್ದೀನಿ. ಹಾಗೆ ಆಚೆದು ಪಾರ್ಕಿಂಗ್ ಇದ್ದು ಸ್ವಲ್ಪ ತೊಗೊಂಡು ಮನೆಗೆ ಬಂದೆ.
ರೆಡಿಯಾಗಿ ನಿಂತುಬಿಟ್ಟವಳೆ.
ಇವಾಗ ನಾನು ಕಚ್ಚಿದ್ದು ಸಿಕ್ಕು.
ನೀನು ಯಾವುದೋ ಕಬ್ಸಾ ಬುಲ್ಬುಲ್ಸಾ?
ಬುಲ್ಬುಲ್.
ನೀನು ಬುಲ್ಬುಲ್ಲಾ? ಯಾಕೆ ಬುಲ್ಬುಲ್ ಮಾತಾಡಕ್ಕಿಲ್ವಾ?
ಕಪ್ಸ್ ಅಂದ್ರೆ ಹುಡುಗರು.
ಹ್ಞೂ.
ಈ ಗುಡಿಗೆ ಅಂದಲ್ಲ, ಅದಕ್ಕೆ ಹುಡುಗರು.
ಇದು ಸ್ವಿಮ್ಮಿಂಗ್ ಕೋಚ್ ಇದೆ, ಅದು ಕರ್ಕೊಂಡು ಹೋಗಿ ಬಂದು ನಾನು ಸ್ವಲ್ಪ ಅವಳಿಗೆ ಏನಾದರೂ ಪ್ರೋಟೀನ್ ಕೊಟ್ಬಿಟ್ಟು ನಂತರ ನಾನು ನೈಟು ರುಟೀನ್ ಅವ್ರಿಗೆ ಹೋಮ್ವರ್ಕ್ ಮಾಡಿಸಿ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ. Take care, bye bye.